ಬನ್ನಿ ಬನ್ನಿ, willowoodನ ಡಾಕ್ಟರ್ ಸಾಹೇಬರು ಬಂದಿದ್ದು ಒಳ್ಳೇದಾಯ್ತು. ಹೇಗಿದ್ದೀರಾ ಗೌಡ್ರೆ? ಮತ್ತೆ ಈ ಸಲ ನಿಮ್ಮ ಹೊಲದಲ್ಲಿ ಫಸಲು ಹೇಗಿತ್ತು? ಡಾಕ್ಟರ್ ಸಾಹೇಬ್ರೆ, ಈ ವರ್ಷ ಅಂತೂ ಫಸಲು ಬಹಳ ಚೆನ್ನಾಗಿತ್ತು. ನೀವ್ ಹೇಳಿದ ಎಲ್ಲಾ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಕೀಟನಾಶಕಗಳನ್ನ ಆಯ್ಕೆ ಮಾಡಿದ್ದೇವೆ ಮತ್ತೆ ಸರಿಯಾದ ಸಮಯಕ್ಕೆ ಬಳಸಿದ್ದೇವೆ. ವಾ ಗೌಡ್ರೆ, ಅಭಿನಂದನೆಗಳು. ನಮ್ಮ ಫಸಲನ್ನು ನೋಡಿ ಸುತ್ತಮುತ್ತಲಿರುವ ಎಲ್ಲ ರೈತರು ನಿಮ್ಮನ್ನ ಭೇಟಿ ಆಗ್ಬೇಕು, ನಿಮ್ಮ ಸಲಹೆ ತಗೋಬೇಕು ಅಂತಿದ್ದಾರೆ. ವಾಹ್, ಖಂಡಿತ ನಾನು ಎಲ್ಲರನ್ನ ಭೇಟಿಯಾಗ್ತೀನಿ. ಸರಿ, ಭೇಟಿಯಾಗೋಣ. ನಿಮಗೆಲ್ರಿಗೂ ನಮಸ್ಕಾರ. ರೈತ ಬಾಂಧವರೇ, ಇವತ್ತು ನಾನು ನಿಮಗೆ ಕೆಲವು ಸಲಹೆ ಕೊಡ್ತೇನೆ. ಅದರಿಂದ ನಿಮ್ಗೆ ಒಳ್ಳೆ ಫಸಲು ಸಿಗುತ್ತೆ. ಅದರ ಜೊತೆಗೆ ಕೀಟನಾಶಕವನ್ನ ಹೇಗೆ ಬಳಸಬೇಕು, ಯಾವುದರಿಂದ ಮತ್ತು ಯಾವ ಸಮಯದಲ್ಲಿ ಬಳಸಬೇಕು ಅನ್ನೋದನ್ನ ಹೇಳ್ತೇನೆ. ಅದರಿಂದ ಬೆಳೆನೂ ಚೆನ್ನಾಗಿ ಬರುತ್ತೆ, ವಾತಾವರಣವೂ ಚೆನ್ನಾಗಿರುತ್ತೆ, ಮತ್ತೆ ಜೀವನದಲ್ಲಿ ನೆಮ್ಮದಿಯೂ ಇರುತ್ತೆ. ಒಳ್ಳೆಯ ಬೆಳೆ ಬೆಳೆದು ಕೊಯ್ಲು ಮಾಡಿದ ನಂತರ ನಷ್ಟ ಆಗೋದನ್ನ ತಪ್ಪಿಸಿಕೊಳ್ಬೇಕು ಅಂದ್ರೆ ನಾವು ಕೆಲವು ವಿಷಯಗಳ ಬಗ್ಗೆ ಗಮನವಹಿಸೋದು ಬಹಳ ಮುಖ್ಯ. ಕೀಟನಾಶಕಗಳನ್ನು ಸುರಕ್ಷಿತವಾಗಿ ಬಳಸಲು ನಾವು ಕೆಲವು ಸಣ್ಣ ಪುಟ್ಟ ವಿಷಯಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಅಗತ್ಯವಿದ್ದಾಗ ಮಾತ್ರ ಕೀಟನಾಶಕಗಳನ್ನು ಖರೀದಿಸಿ, ಅಂದರೆ ಕೀಟಗಳು ಅಥವಾ ರೋಗಗಳ ಪರಿಣಾಮವನ್ನು ನೋಡಿಕೊಂಡು ಅದನ್ನು ಬಳಸಬೇಕು. ಕೀಟನಾಶಕಗಳನ್ನು ಯಾವಾಗಲೂ ನೋಂದಾಯಿತ ಅಂಗಡಿಯಿಂದಲೇ ಖರೀದಿಸಬೇಕು. ಕೀಟನಾಶಕಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಒಯ್ಯುವಾಗ ಆಹಾರ ಪದಾರ್ಥಗಳಿಂದ, ಜನರಿಂದ ಮತ್ತು ಪ್ರಾಣಿಗಳಿಂದ ದೂರ ಇಡಿ. ಕೀಟನಾಶಕಗಳನ್ನು ಮಕ್ಕಳು ಮತ್ತು ಪ್ರಾಣಿಗಳಿಗೆ ಸಿಗದ ರೀತಿಯಲ್ಲಿ ಸುರಕ್ಷಿತ ವಿಧಾನದಲ್ಲಿ ಇರಿಸಿ ಬೀಗ ಹಾಕಿಡಬೇಕು. ಕೀಟನಾಶಕಗಳನ್ನು ಬಳಸುವ ಮೊದಲು ಅದರ ಮೇಲಿರುವ ಲೇಬಲ್ ಅನ್ನು ಸರಿಯಾಗಿ ಓದಬೇಕು ಮತ್ತು ಮುಖ್ಯವಾದ ಸೂಚನೆಗಳನ್ನು ತಪ್ಪದೇ ತಿಳಿದುಕೊಳ್ಳಬೇಕು. ಸ್ಪ್ರೇಯರ್ ಅನ್ನು ಸರಿಯಾದ ರೀತಿಯಲ್ಲಿ ಕಾಳಜಿಯಿಂದ ಇಟ್ಟುಕೊಳ್ಳಬೇಕು ಮತ್ತು ಸಿಂಪಡಣೆ ಮಾಡುವಾಗ ಸೂಕ್ತವಾದ ನಾಜುಲ್ ಅನ್ನು ಬಳಸಬೇಕು. ಕೀಟನಾಶಕಗಳನ್ನು ಅಳತೆ ಮಾಡುವಾಗ, ಮಿಶ್ರಣ ಮಾಡುವಾಗ ಮತ್ತು ಸಿಂಪಡಿಸುವ ಸಮಯದಲ್ಲಿ ನಾವು ಸೂಕ್ಷ್ಮವಾದ ವೈಯಕ್ತಿಕ ರಕ್ಷಣಾ ಸಾಧನಗಳನ್ನು ಬಳಸಬೇಕು. ಕೀಟನಾಶಕಗಳ ಖಾಲಿ ಡಬ್ಬಗಳನ್ನು ಮೂರು ಬಾರಿ ತೊಳೆಯಬೇಕು ಮತ್ತು ಅವುಗಳ ಮರುಬಳಕೆ ಆಗದಂತೆ ತಪ್ಪಿಸಲು ಅವುಗಳನ್ನು ರಂಧ್ರ ಮಾಡಿ ಅಥವಾ ಕತ್ತರಿಸಿ ಸೂಕ್ತವಾದ ಜಾಗದಲ್ಲಿ ವಿಲೇವಾರಿ ಮಾಡಬೇಕು. ಕೀಟನಾಶಕಗಳನ್ನು ಬಳಸಿದ ನಂತರ ನಾವು ಯೋಗ್ಯ ರೀತಿಯಲ್ಲಿ ವೈಯಕ್ತಿಕ ಸ್ವಚ್ಛತೆಯ ಬಗ್ಗೆ ತಪ್ಪದೇ ಕಾಳಜಿ ವಹಿಸಬೇಕು. ಮತ್ತೆ ಹಾ, ಸಿಂಪಡಿಸುವ ಸಮಯದಲ್ಲಿ ಏನನ್ನು ತಿನ್ನಬಾರದು, ಕುಡಿಯಬಾರದು ಅಥವಾ ಧೂಮಪಾನ ಮಾಡಬಾರದು. ಯಾವುದೇ ದುರ್ಘಟನೆ ನಡೆದ ಸಂದರ್ಭದಲ್ಲಿ ತಕ್ಷಣ ವೈದ್ಯರ ಬಳಿಗೆ ಹೋಗಬೇಕು ಮತ್ತು ಕೀಟನಾಶಕದ ಲೇಬಲ್ ಅನ್ನು ಅವಶ್ಯಕವಾಗಿ ನಿಮ್ಮ ಜೊತೆಗೆ ತೆಗೆದುಕೊಂಡು ಹೋಗಬೇಕು. ಡಾಕ್ಟರ್ ಸಾಹೇಬ್ರೆ, ಈ ವರ್ಷ ನನ್ನ ಬೆಳೆ ಹಾಳಾಗಿ ಹೋಗಿದೆ. ಕೀಟನಾಶಕಗಳನ್ನ ಎಲ್ಲಿಂದ ಖರೀದಿ ಮಾಡಿದ್ರಿ? ಈ ವರ್ಷ ನಾನು ಸಂಚಾರಿ ವ್ಯಾನಿನ ಕೀಟನಾಶಕ ಖರೀದಿ ಮಾಡಿದ್ದೆ. ಅದರ ಬೆಲೆ ಕಡಿಮೆ ಇತ್ತು ಮತ್ತೆ ಅವರು ಹೇಳಿದ್ರು ಇದು ಹೊಸ ಕೀಟನಾಶಕ, ಬಳಸೋದಕ್ಕೆ ಸುರಕ್ಷಿತ ಮತ್ತೆ ಕೀಟಗಳಿಗೆ ಮಾರಕ ಆಗಿದೆ ಅಂತ, ಚೆನ್ನಾಗಿ ಬೆಳೆ ಬರುತ್ತೆ ಅಂತಾನು ನನಗೆ ಹೇಳಿದ್ರು. ಮತ್ತೆ ಹಾ, ನನಗೆ ನೆನಪಿದೆ, ರಸೀದಿ ಕೊಡಿ ಅಂತ ಕೇಳಿದಾಗ ಅವರು ಕೊಟ್ಟಿರ್ಲಿಲ್ಲ.
ಅರೇ ರಮೇಶಣ್ಣ, ನೀವು ಎಲ್ಲಾ ಕೆಲಸವನ್ನು ಸರಿಯಾಗಿ ಮಾಡಿದ್ರಿ. ಆದ್ರೆ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ನಕಲಿ ಕೀಟನಾಶಕಗಳನ್ನ ಖರೀದಿ ಮಾಡಿ ಅದನ್ನು ಬಳಸಿದ್ರೆ ಹಾನಿಯಂತೂ ಆಗೇ ಆಗತ್ತೆ. ಜೊತೆಗೆ ಬೆಳೆ ಮಾತ್ರ ಅಲ್ಲ, ನಿಮ್ಮ ಆರೋಗ್ಯ ಮತ್ತು ಪರಿಸರಕ್ಕೂ ಹಾನಿಯಾಗತ್ತೆ. ರೈತ ಬಂಧುಗಳೇ, ನಕಲಿ ಕೀಟನಾಶಕಗಳು ಮತ್ತು ಅವುಗಳ ಲೆಬೆಲ್ಗಳನ್ನು ನೋಡುವುದಕ್ಕೆ ಪಕ್ಕಾ ನಿಜವಾದ ಕೀಟನಾಶಕಗಳ ರೀತಿನೇ ಕಾಣೋ ಹಾಗೆ ಮಾಡಿರ್ತಾರೆ. ಇವು ಸರ್ಕಾರದಲ್ಲಿ ನೋಂದಣಿ ಆಗಿರೋದಿಲ್ಲ ಮತ್ತು ಕಾನೂನುಬಾಹಿರವಾಗಿರ್ತವೆ. ಈ ನಕಲಿ ಕೀಟನಾಶಕಗಳು ನಿಷ್ಪ್ರಯೋಜಕವಾಗಿರ್ತವೆ ಮತ್ತು ಕೀಟಗಳ ಮೇಲೆ ಬಹಳ ಕಡಿಮೆ ಪರಿಣಾಮ ಬೀರ್ತವೆ ಅಥವಾ ಯಾವುದೇ ಪರಿಣಾಮ ಬೀರೋದಿಲ್ಲ. ಬೆಳೆ ಹಾಳಾಗತ್ತೆ ಮತ್ತು ಇದರಿಂದ ತಿಂಗಳುಗಟ್ಟಲೆ ನೀವು ಪಟ್ಟ ಶ್ರಮದ ಜೊತೆಗೆ ಹಣವು ನಷ್ಟವಾಗತ್ತೆ. ಇಷ್ಟೇ ಅಲ್ಲ, ಈ ನಕಲಿ ಕೀಟನಾಶಕಗಳು ಹಾನಿಕಾರಕ ಆಗಿರ್ತವೆ ಮತ್ತೆ ಪರಿಸರದಲ್ಲಿ ವಿಷಕಾರಿ ಅವಶೇಷಗಳನ್ನ ಬಿಟ್ಟು ಹೋಗ್ತವೆ. ಇವು ಬೆಳೆಗಳು, ಪ್ರಾಣಿಗಳು, ಮಣ್ಣು, ನೀರು ಮತ್ತು ಪರಿಸರಕ್ಕೂ ಅಪಾಯವನ್ನುಂಟು ಮಾಡ್ತವೆ. ಈಗ ನಿಮ್ಗೆ ಅರ್ಥ ಆಯ್ತಲ್ಲ, ನಕಲಿ ಕೀಟನಾಶಕಗಳನ್ನು ಬಳಸೋದ್ರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ, ಎಲ್ಲರಿಗೂ ನಷ್ಟವೇ ಆಗತ್ತೆ. ಅಯ್ಯೋ ದೇವ್ರೆ, ಹಾಗಾದ್ರೆ ನಾವೇನ್ ಮಾಡಬೇಕು? ಒಬ್ಬ ಜಾಗೃತ ರೈತನಾಗಿ ಖರೀದಿ ಮಾಡುವಾಗ ಯಾವಾಗಲೂ ಬಿಲ್ ಅಥವಾ ರಸೀದಿಯನ್ನು ಪಡ್ಕೊಳ್ಬೇಕು. ಬೆಲೆಯ ಬಗ್ಗೆ ಸಂದೇಹ ಇದ್ರೆ ಅದನ್ನು ಖರೀದಿಸಬಾರದು. ಪ್ರತಿ ಡಬ್ಬಿಯ ನೋಂದಣಿ, ತಯಾರಿಕೆ ಮತ್ತು ಎಕ್ಸ್ಪೈರಿ ದಿನಾಂಕದ ಮಾಹಿತಿಯನ್ನು ಪರಿಶೀಲಿಸಬೇಕು. ಡಬ್ಬಿಯ ಸೀಲ್ ಒಡೆದಿಲ್ಲ ಅಥವಾ ಅದಕ್ಕೆ ಯಾವುದೇ ಹಾನಿ ಆಗಿಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ಹೆಚ್ಚಿನ ಮಾಹಿತಿಗಾಗಿ ಪ್ಯಾಕ್ನಲ್ಲಿ ನೀಡಿರುವ ಸಂಖ್ಯೆಗೆ ಕರೆ ಮಾಡಬೇಕು. ಮತ್ತೆ ಹಾ, ಸಿಂಪಡಿಸುವ ಸಮಯದಲ್ಲಿ ವೈಯಕ್ತಿಕ ರಕ್ಷಣಾ ಸಾಧನಗಳನ್ನು ಅವಶ್ಯವಾಗಿ ಬಳಸಬೇಕು. ಧನ್ಯವಾದಗಳು ಡಾಕ್ಟರ್ ಸಾಹೇಬ್ರೆ, ಇಷ್ಟೊಳ್ಳೆ ಮಾಹಿತಿ ನೀಡಿದ್ದಕ್ಕಾಗಿ. ನಾವೆಲ್ಲರೂ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇವೆ ಮತ್ತೆ ನಿಮ್ಮ ಮಾತುಗಳನ್ನ ಗಮನದಲ್ಲಿಟ್ಟುಕೊಳ್ತೇವೆ.